ಹಾಸನಾಂಬ ಜಾತ್ರಾ ಮಹೋತ್ಸವಕ್ಕೆ ಅದ್ದೂರಿ ತೆರೆ ಬಿದ್ದಿದೆ. ಬೆಳಗಿನ ಜಾವ ಐದು ಗಂಟೆಗೆ ಸಾರ್ವಜನಿಕ ದರ್ಶನ ಅಂತ್ಯ ಆಗಿದೆ. ಸೊ ಈ ಮೂಲಕ ಹದಿಮೂರು ದಿನಗಳಲ್ಲಿ ಇಪ್ಪತ್ತಾರು ಲಕ್ಷದ ಆರು ಸಾವಿರದಷ್ಟು ಭಕ್ತರು ದೇವಿಯ ದರ್ಶನವನ್ನ ಪಡ್ಕೊಂಡಿದ್ದಾರೆ. ಕಳೆದ ಹದಿಮೂರು ದಿನಗಳಲ್ಲಿ ಇಪ್ಪತ್ತಾರು ಲಕ್ಷದ ಆರು ಸಾವಿರ ಭಕ್ತರು ದೇವಿಯ ದರ್ಶನವನ್ನ ಪಡ್ಕೊಂಡಿದ್ದಾರೆ. ದಾಖಲೆಯ ಪ್ರಮಾಣದಲ್ಲಿ ದರ್ಶನ ನೀಡಿರುವಂತಹ ಹಾಸನಾಂಬೆ. ಇನ್ನು ಮತ್ತೊಂದು ಕಡೆಯಲ್ಲಿ ಆದಾಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಹಾಸನಾಂಬೆ ಈ ಬಾರಿ ರೆಕಾರ್ಡ್ ಮಾಡಿದೆ. ಟಿಕೆಟ್, ಲಾಡು ಪ್ರಸಾದ ಮಾರಾಟದಿಂದ ಇಪ್ಪತ್ತೆರಡು ಕೋಟಿ ರೂಪಾಯಿ ಆದಾಯ ಬಂದಿದೆ. ಕಳೆದ ವರ್ಷ ಹನ್ನೆರಡು ಕೋಟಿ ರೂಪಾಯಿ ಬಂದಿತ್ತು, ಈ ಬಾರಿ ಇಪ್ಪತ್ತೆರಡು ಕೋಟಿ ರೂಪಾಯಿ ಆದಾಯ ಬಂದಿದೆ. ಟಿಕೆಟ್ ಸೇಲ್ನಲ್ಲೂ ಕೂಡ ಭರ್ಜರಿ ದಾಖಲೆಯಾಗಿದೆ. ಹಾಸನಾಂಬ ದೇವಿಯ ದರ್ಶನ ಹನ್ನೆರಡು ಗಂಟೆಯ ನಂತರ ಸಚಿವರ ಸಮ್ಮುಖದಲ್ಲಿ ಗರ್ಭಗುಡಿಗೆ ಬೀಕ ಬೀಗವನ್ನ ಹಾಕಲಾಗುತ್ತೆ. ಇವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆ ವೇಳೆಗೆ ಬೀಗವನ್ನ ಹಾಕಲಾಗುತ್ತೆ. ಇನ್ನು ಸಾರ್ವಜನಿಕರ ದರ್ಶನಕ್ಕೆ ಬೆಳಗಿನ ಜಾವದವರೆಗೂ ಕೂಡ ಅವಕಾಶವನ್ನ ಮಾಡಿಕೊಡಲಾಗಿತ್ತು. ಬೆಳಗಿನ ಜಾವದವರೆಗೂ ಕೂಡ
ಒಟ್ಟಾರೆ ಇಲ್ಲಿವರೆಗೆ
ಲಕ್ಷಾಂತರ ಭಕ್ತರು ದರ್ಶನವನ್ನ ಪಡ್ಕೊಂಡಿದ್ರು. ಕಳೆದ ಹದಿಮೂರು ದಿನಗಳಲ್ಲಿ ಇಲ್ಲಿ ಇಪ್ಪತ್ತಾರು ಲಕ್ಷದ ಆರು ಸಾವಿರ ಭಕ್ತರು ದೇವಿಯ ದರ್ಶನವನ್ನ ಪಡ್ಕೊಂಡಿದ್ದಾರೆ.
ಒಟ್ಟಾರೆ ಇಲ್ಲಿವರೆಗೆ ಈ ಬಾರಿ ನಾವು ಸಾರ್ವಜನಿಕರಿಗೆ ನಂಬರ್ ಒನ್ ಪ್ರಯಾರಿಟಿ ಕೊಟ್ಟಿದ್ದೇವೆ. ಪಬ್ಲಿಕ್, ಜನರಲ್ ಪಬ್ಲಿಕ್ಗೆ ಅವರ ದರ್ಶನಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಟ್ಟಿದ್ದೇವೆ. ಬೇರೆಯವ್ರಿಗೂ ಅವಕಾಶ ಕೊಟ್ಟಿದ್ದೀವಿ, ಗಣ್ಯ ವ್ಯಕ್ತಿಗಳು, ಮತ್ತೊಬ್ಬರು ಮಗದೊಬ್ಬರು ಎಲ್ಲರಿಗೂ. ಆದರೆ ನೈಂಟಿ ಫೈವ್ ಪರ್ಸೆಂಟ್ ಪ್ರಯಾರಿಟಿಯನ್ನು ಸಾಮಾನ್ಯ ಜನಗಳಿಗೆ ಕೊಟ್ಟಿದ್ದರಿಂದ ಹೋದ ವರ್ಷಕ್ಕಿಂತ ಹೆಚ್ಚು ಜನ ದರ್ಶನ ಪಡೀಲಿಕ್ಕೆ ಸಾಧ್ಯ ಆಗಿದೆ. ಹೋದ ವರ್ಷ ಒಟ್ಟು ಹದಿನೇಳು ಲಕ್ಷ ನಲವತ್ತಾರು ಸಾವಿರ ಜನ ದರ್ಶನ ಮಾಡಿದ್ರು. ಈ ವರ್ಷ ಬಹುಶಃ ಇಪ್ಪತ್ತಾರು ಲಕ್ಷ ಜನ ದರ್ಶನ ಆಗತ್ತೆ. ಸೊ ಹೋದ ವರ್ಷಕ್ಕಿಂತ ಸುಮಾರು ಎಂಟೂವರೆ ಲಕ್ಷ ಜನ ಹೆಚ್ಚಿಗೆ ದರ್ಶನ ಮಾಡಿದಾಗೆ ಆಗುತ್ತೆ ಈ ವರ್ಷ. ಜೊತೆಗೆ ಹೋದ ವರ್ಷ ಒಂಬತ್ತು ಕೋಟಿ ಅರವತ್ತೆಂಟು ಲಕ್ಷ ರೂಪಾಯಿ ಟಿಕೆಟು ಇಂದ ಆದಾಯ ಬಂದಿತ್ತು. ಈಗ ಈ ವರ್ಷ ಈಗಾಗಲೇ ಇಪ್ಪತ್ತೆರಡು ಕೋಟಿ ದಾಟಿದೆ. ಸೊ ಡಬಲ್ಗಿಂತ ಹೆಚ್ಚು ಆದಾಯನೂ ಕೂಡ ಬಂದಿದೆ. ಸೊ ದಾಖಲೆ ಪ್ರಮಾಣದಲ್ಲಿ ಜನ ಬಂದಿದ್ದಾರೆ. ಹೋದ ಶುಕ್ರವಾರ ಒಂದೇ ದಿನ ಮೂರು ಲಕ್ಷ ಅರವತ್ತೆರಡು ಸಾವಿರ ಜನ ದರ್ಶನ ಪಡೆದಿದ್ದಾರೆ. ಸೊ ಒಟ್ಟಾರೆ ರೆಕಾರ್ಡ್ ಅಂತ ಹೇಳ್ಬೋದು. ಬೇರೆ ಎಲ್ಲದನ್ನು ಸ್ಟ್ರೀಮ್ ಲೈನ್ ಮಾಡಿ ಬೇರೆ ಎಲ್ಲದಕ್ಕೂ ಕಡಿವಾಣ ಹಾಕಿ ಜನರಲ್ ಪಬ್ಲಿಕ್ಕಿಗೆ ಫುಲ್ಲಾಗಿ ನಾವು ಅವರಿಗೆ ಹೆಚ್ಚಿನ ಅವಕಾಶವನ್ನು ಕೊಟ್ವಿ. ಪ್ರೋಟೋಕಾಲು ಅದು ಇದು ಗಣ್ಯ ವ್ಯಕ್ತಿಗಳು ಅಂತ ಹೇಳ್ಕೊಂಡು ಅದರ ಹೆಸರಿನಲ್ಲಿ ಯಾರ್ಯಾರೋ ಬಂದು ಸಾರ್ವ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.